ಇಳಕಲ್ ನಗರದ ವಾರ್ಡ್ ನಂಬರ್ 3ರ ಅಂಗನವಾಡಿ ಕೇಂದ್ರದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅಂಗನವಾಡಿ ಬಾಲ ವಿಕಾಸ ಕೇಂದ್ರದಲ್ಲಿ ಮುದ್ದು ಮಕ್ಕಳ ಜೊತೆ ಕೇಕ್ ಕಟ್ ಮಾಡುವ ಮೂಲಕ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ವಲಯದ ಮೇಲ್ವಿಚಾರಕಿ ಶ್ರೀಮತಿ ನೇತ್ರಾವತಿ ಬಡಿಗೇರವರು ಆಗಮಿಸಿದ್ದರು. ನಂತರ ವಾರ್ಡ್ ನಂಬರ್ 3ರ ಬಾಲ ವಿಕಾಸ ಸಲಹಾ ಸಮಿತಿ ಅಧ್ಯಕ್ಷರಿಂದ ಅಂಗನವಾಡಿ ಮೇಲ್ವಿಚಾರಕಿಯರಾದ ಶ್ರೀಮತಿ ಬಸಮ್ಮ ಪಟ್ಟಣಶೆಟ್ಟಿ ಅವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬಾಲ ವಿಕಾಸ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಆರ್ ಬಂಡಿ ಮತ್ತು ಸದಸ್ಯರಾದ ಪ್ರೀತಿ ಸರೋದೆ, ವೀಣಾ ಸರೋದೆ, ಸಾವಿತ್ರಿ ದೂಪದ್, ಶಶಿಕಲಾ ನಿರಂಜನ್, ಇಳಕಲ್ ಬಿ ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ನಿಂದ್ರಿ, ಟೀಚರ್ ನಿಂದ್ರಿ, ಟೀಚರ್ ನಿಂದ್ರಿ.
ಹ್ಞೂ, ತೆಗ್ದೀನಿ.